ಓಂ ಧರಣೀಗರ್ಭಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಶಕ್ತಿಹಸ್ತಂ ತಂ ಮಂಗಳಂ ಪ್ರಣಮಾಮ್ಯಹಂ. ಓಂ ಅಮ್ಮಂಗಾರಕಾಯ ನಮಃ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಮೂರನೇ ತಾರೀಕು ಅಂದರೆ ಏಪ್ರಿಲಲ್ಲಿ ಕುಜ ಬದಲಾವಣೆಯನ್ನು ತಗೊಂಡಿದ್ದಾನೆ. ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಪ್ರವೇಶವನ್ನು ಕುಜ, ಅಂದರೆ ನೀಚ ಸ್ಥಾನ ಕುಜ, ಅಂದರೆ ಚಂದ್ರನ ಮನೆಯಲ್ಲಿ, ಅಂದರೆ ತಾಯಿಯ ಮನೆ. ಆ್ಯಕ್ಚುಲಿ ನಾಲ್ಕರ ಸ್ಥಾನ ಅಂದರೆ ತಾಯಿಯ ಮನೆ. ಆ ತಾಯಿಯ ಮನೆಯಲ್ಲಿ ಆ ಕುಜ ನೀಚ ಸ್ಥಾನಕ್ಕೆ ಜಾರಿದ್ದಾನೆ. ನಾವೇನು ಕುಜ ಮ್ಯಾಕ್ಸಿಮಮ್ ಎನರ್ಜಿ ಕಾರಕ, ಅಂದರೆ ನಮಗೆ ಶಕ್ತಿಗೆ ಕಾರಕ ಆಗಿರ್ತಕ್ಕಂಥದ್ದು ಕುಜ, ಹಾಗೆ ರಕ್ತಕ್ಕೆ ಕಾರಕ ಆಗಿರ್ತಕ್ಕಂಥದ್ದು ಕುಜ. ನಮ್ಮ ಬಾಡಿ ಲ್ಯಾಂಗ್ವೇಜು ಚೆನ್ನಾಗಿರಬೇಕು, ಮಾತು ಚೆನ್ನಾಗಿರಬೇಕು, ನಾವು ಯಾವುದೇ ಒಂದು ಇಂಟರ್ಫೇಸ್ ಮಾಡಬೇಕು. ಮತ್ತೊಂದು ಮಿಲಿಟ್ರಿ ಮಿಲಿಟ್ರಿ ನೋಡಿದ್ರೆ ಶಿಸ್ತನ್ನು ಜಾಸ್ತಿ ಕಾಪಾಡಬೇಕು ಅಂದರೆ ಕುಜನ ಕಾರಕತ್ವ ಬೇಕೇ ಬೇಕಾಗುತ್ತೆ. ನಾವು ಯೂಶ್ವಲಿ ಒಂದು ತಿಳ್ಕೊಬೇಕು, Kuja is the most important planet. ಯಾಕೆಂದರೆ ರಕ್ತ ರಕ್ತಕ್ಕೆ ಕಾರಕ. ರಕ್ತನೇ ಇಲ್ಲ ಅಂದರೆ ನೀವು ಏನು ಇದ್ದು ಸತ್ತಾಗೆ. ಅದಕ್ಕೆ ಕುಜ ಸ್ಟ್ರಾಂಗ್ ಇರಬೇಕು ಜಾತಕದಲ್ಲಿ. ನಾವು ಏನು ಒಂದು ಎರಡು ನಾ ನಾಲ್ಕು ಏಳು ಎಂಟು ಹನ್ನೆರಡನೇ ಮನೆಗಳಲ್ಲಿ ಕುಜ ಇದ್ದಾನೆ, ಕುಜ ದೋಷ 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 ಅಂತ ಇದ್ದೀವೋ, ಈ Kuja is a most important planet. ಖಂಡಿತವಾಗಿ ನಮ್ಮ ಜಾತಕದಲ್ಲಿ ಪ್ರತಿಯೊಂದು ಗ್ರಹಗಳು is more important. ಇದೇ ಕುಜ ಬದಲಾವಣೆ ಆಗ್ತಿದ್ದಾನೆ ಕಟಕ ರಾಶಿಗೆ ಪ್ರವೇಶವಾಗಿ ಆರನೇ ತಾರೀಕು ಆರನೇ ತಿಂಗಳವರೆಗೂ ಕೂಡ, ಜೂನ್ವರೆಗೂ ಕೂಡ ಕಟಕ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಈ ಕಟಕ ರಾಶಿಗೆ ಪ್ರವೇಶವಾಗಿರ್ತಕ್ಕಂಥ ಸಂದರ್ಭದಲ್ಲಿ ನಾಲ್ಕು ರಾಶಿಗಳಿಗೆ ವಿಶೇಷವಾಗಿ ನೀಚಭಂಗ ರಾಜಯೋಗ ಪ್ರಾಪ್ತಿಯಾಗ್ತಕ್ಕಂಥದ್ದು ಇರುತ್ತೆ. ಅಂದರೆ ನೀಚಭಂಗ ರಾಜಯೋಗ ಅಂದರೆ ಕಷ್ಟಗಳು ಆದ ನಂತರ, ಸಮಸ್ಯೆಗಳು ಬಂದ ನಂತರ ಅಭಿವೃದ್ಧಿಗಳು ಅಂತ ಕರೆದ್ವಿ. ಇದರ ವಿಶೇಷತೆಯೇ ಹಾಗೆ. ಬೇರೆ ರಾಶಿಗಳಿಗೆ ಯಾವ ಫಲಗಳಿರುತ್ತೆ, ಈ ನಾಲ್ಕು ರಾಶಿಗೆ ಯಾವ ಫಲಗಳಿರ್ತಕ್ಕಂಥದ್ದಿರುತ್ತೆ, ಪ್ರತಿಯೊಂದನ್ನು ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ನೋಡಿ, ಕುಜ ನೀಚ ಸ್ಥಾನದಲ್ಲಿದ್ದಾಗ ಅದರ ಪ್ರಾಪರ್ಟೀಸ್ ಏನೂ ಹಾಳಾಗೋದಿಲ್ಲ. ಅಂದರೆ ಅರ್ಥಾತ್ ನೋಡಿ, ಕುಜ ಒಂದು ಮತ್ತು ಎಂಟರ ಅಧಿಪತಿ ಅಂತ ನೋಡಿದ್ವಿ. ನಾಲ್ಕರ ಸ್ಥಾನ ನೀಚನಾಗಿದ್ದಾನೆ ಎಂದರ ಅರ್ಥಾತ್ ನಾಲ್ಕರ ಸ್ಥಾನದ ಫಲಗಳು ಕಡಿಮೆ ಅಷ್ಟೇ, ಬೇರೆ ಏನಿಲ್ಲ. ನೀಚ ಅಂದರೆ ನಾಲ್ಕರ ಸ್ಥಾನದ ಪ್ರಮಾಣ ಕಡಿಮೆ ಇರತಕ್ಕಂಥದ್ದಿರುತ್ತೆ. ಮನೆ ಕಟ್ಟೋ ವಿಚಾರ ಫಾರ್ ಎಕ್ಸಾಂಪಲ್ ತಗೊಂಡಾಗ, ಮನೆಯ ವಿಚಾರ, ವೆಹಿಕಲ್ ವಿಚಾರ ತಗೊಂಡಾಗ ಇವೆಲ್ಲ ವಿಚಾರಗಳನ್ನು ತಗೊಳ್ತೀವಿ. ಆಸ್ತಿ ಖರೀದಿ ವಿಚಾರಗಳಲ್ಲಿ ಮಂದಗತಿಯಾಗಿ ಚಾಲನೆ ಆಗ್ಬೋದು. ಆದರೆ ಚತುರ್ಥ ಭಾವ ಕೆಲವೊಂದು ರಾಶಿ ಲಗ್ನದವ್ರಿಗೆ ಅದು ಕೇಂದ್ರ ಸ್ಥಾನ. ಈ ಕೇಂದ್ರ ಸ್ಥಾನದಲ್ಲಿ ಬಲ ಜಾಸ್ತಿ ಇರ್ತದೆ. ಏನೇ ಸಮಸ್ಯೆಗಳು ಬಂದರೂ ಸಪೋರ್ಟ್, ಏನೋ ಕೇಂದ್ರ ಸಪೋರ್ಟ್ ಇದೆ ಅಂದಾಗ ಒಂದು ಬಲ ಇದ್ದೇ ಇರ್ತದೆ. ಸೊ ಹಾಗಾಗಿ ಈ ನೀಚಭಂಗ ರಾಜಯೋಗ ಯಾರಿಗೆ ಪ್ರಾಪ್ತಿಯಾಗ್ತದೆ, ಯಾರಿಗೆ ಸಮಸ್ಯೆಯನ್ನು ಕಾಡ್ತಕ್ಕಂಥ ಸನ್ನಿವೇಶಗಳು ಬರಬಹುದು. ಕಂಪ್ಲೀಟ್ ಈ ಒಂದು ಎರಡು ತಿಂಗಳು ಹತ್ತತ್ರ ಎರಡು ತಿಂಗಳ ಕಾಲವನ್ನು ನೀವು ಸರಿಯಾಗಿ ವೀಕ್ಷಣೆಯನ್ನು ಮಾಡ್ಕೋಬೇಕಾಗಿರುತ್ತೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಕುಜ ದಶನೇ ನಡೀತಾ ಇದೆ ಅಂದಾಗ ಖಂಡಿತ ನೋಡ್ಕೊಳ್ಳಿ, ಅಥವಾ ಭುಕ್ತಿಗಳಲ್ಲಿ ಕುಜ ಇದೆ ಅಂದಾಗ ಕೆಲವೊಂದು ಮಾಡುಪಾಡುಗಳಾಗ್ತಕ್ಕಂಥದ್ದು, ಟ್ರಾನ್ಸಿಟ್ ಅಂತ ನೋಡಿದ್ವಿ, ಟ್ರಾನ್ಸಿಟಲ್ಲಿ ಸಮಸ್ಯೆ ಬರ್ತಕ್ಕಂಥದ್ದು ಇರುತ್ತೆ. ಯಾವೊಂದು ರಾಶಿ ಲಗ್ನದವರಿಗೆ ಯಾವ ಒಂದು ಸಮಸ್ಯೆ ಕಾಡ್ಬೋದು, ಯಾವ ಅಭಿವೃದ್ಧಿ ಜಾಸ್ತಿ ಆಗ್ಬೋದು ನೋಡ್ಕೊಂಬರೋಣ. ಮೊದಲು ಮೇಷರಾಶಿ ಮೇಷ ಲಗ್ನಕ್ಕೆ ಒಂದು ಮತ್ತು ಎಂಟರ ಅಧಿಪತಿ ನಾಲ್ಕರ ಸ್ಥಾನದಲ್ಲಿ ನೀಚನಾಗಿದ್ದಾನೆ. ನಾಲ್ಕರ ಸ್ಥಾನ ಮನೆ, ಕುಟುಂಬ, ಆಸ್ತಿ ವಿಚಾರದಲ್ಲಿ ಮಂದಗತಿಯಾಗ್ಬೋದು, ಖರೀದಿ ಆಗೋದು ಕಡಿಮೆ ಆಗ್ಬೋದು. ನಾನೇನೋ ಸೈಟ್ ಖರೀದಿ ಮಾಡ್ತಾ ಇದ್ದೇನೆ ಅಂತಕ್ಕಂಥವ್ರಿಗೆ ಚೂರು ಮಂದಗತಿಯಾಗ್ತದೆ. ಅಂದರೆ ಅಲ್ಲಿ ಅರ್ಥಾತ್ ಸ್ವಲ್ಪ ಮಟ್ಟಿಗೆ ಕಷ್ಟಪಟ್ಟಾದ ನಂತರ ಸುಖ ಪ್ರಾಪ್ತಿ. ಅದನ್ನೇ ನೀಚಭಂಗ ರಾಜಯೋಗ ಮೇಷರಾಶಿ ಮೇಷಲಗ್ನಕ್ಕೆ the best time ಆಗ್ತಕ್ಕಂಥದ್ದು ಇರುತ್ತೆ. ಏನೇ ಪ್ರಯತ್ನ ಮತ್ತೊಂದು ಎಲ್ಲ ಆಗಿದ್ರೂ ಸಕ್ಸಸ್ ಆಗ್ತಿಲ್ಲ, ಕೊನೆಗೆ ಸಕ್ಸಸ್ ರೇಟ್ ಸಿಗ್ತಕ್ಕಂಥದ್ದು ಇರುತ್ತೆ. ಅದನ್ನು ಬೂಮ್ ಮಾಡಬೇಕಂದ್ರೆ, ಅದನ್ನು ಶಕ್ತಿ ಮಾಡಬೇಕು ಅಂದರೆ ಮೇಷರಾಶಿ ಮೇಷಲಗ್ನದವರು ಓಂ ಅಂ ಅಂಗಾರಕಾಯ ನಮಃ, ಓಂ ಅಂ ಅಂಗಾರಕಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ, ಶಕ್ತಿಯುತ ಆಗುತ್ತೆ. ಸ್ನಾನ ಮಾಡ್ತಕ್ಕಂಥ ನೀರಿಗೆ ಕೇವಲ ಶುದ್ಧ ಕುಂಕುಮವನ್ನು ಹಾಕಿ ಸ್ನಾನ ಮಾಡಿ, ಶುಭ್ರವಾಗುತ್ತೆ. ಹಾಗೆ ನೋಡಿ, ಇದು ಒಂದು ವೃಷಭ ಮೇಷರಾಶಿ ಮೇಷಲಗ್ನಕ್ಕೆ ನೀಚಭಂಗ ರಾಜಯೋಗ. ಹಾಗೆ ಪ್ರತಿಯೊಂದು ರಾಶಿ ಲಗ್ನದವ್ರಿಗೂ ಹೇಳ್ತೀನಿ ಹೇಗಿರುತ್ತೆ ಅಂತ. ಈಗ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಬಂದಾಗ ವೃಷಭ ರಾಶಿ ವೃಷಭ ಲಗ್ನದವ್ರಿಗೆ ತೃತೀಯ ಭಾವ ಹಲವಾರು ಅಟೆಂಪ್ಟ್ಸನ್ನು ಮಾಡಬೇಕಾಗುತ್ತೆ. ಯಾವುದೋ ಒಂದು ವ್ಯಾಪಾರ ಮತ್ತೊಂದು ಕಮಿಷನ್ ಆಧಾರಿತವಾಗಿರ್ತಕ್ಕಂಥ ವ್ಯಕ್ತಿಗಳಲ್ಲಿದ್ದೀನಿ ಅಂದಾಗ ನಿಮಗೆ ಸ್ವಲ್ಪ ನಷ್ಟಭಾವ ಇರ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಕಷ್ಟಪಟ್ಟು ಕೆಲಸ ಮಾಡಿದ್ರೂ ಕೂಡ ಲಾಭ ಕಡಿಮೆ ಇರ್ತಕ್ಕಂಥದ್ದು ವೃಷಭ ರಾಶಿ ವೃಷಭ ಲಗ್ನಕ್ಕೆ ತೋರಿಸ್ತದೆ. ಅಲ್ಲಿ ಕೂಡ ತಾವು ಹಲವಾರು ಪ್ರಯತ್ನ ದ್ಯಾನ್ ಸಕ್ಸೀಡ್ ಆಗ್ತಕ್ಕಂಥದ್ದು ಇರುತ್ತೆ. ಅದೇ ರೀತಿಯಾಗಿ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ನೋಡೋದಾದರೆ ಆರು ಮತ್ತು ಹನ್ನೊಂದರ ಅಧಿಪತಿ ಧನಸ್ಥಾನದಲ್ಲಿದ್ದಾನೆ. ಧನಸ್ಥಾನ, ಕುಟುಂಬ ಸ್ಥಾನ, ನಿಮಗೆ ಕುಟುಂಬ ವೈರಾಗ್ಯಗಳು ಬರಬಹುದು, ನಿ ನಿರಾಸಕ್ತಿ ಹೋಗ್ಬಿಡ್ಬೋದು. ಏ ಹೋಗಪ್ಪ, ಏನು ಸವಾಸನೆ ಬೇಡ, ಯಾವ್ದಪ್ಪ ಇದೆಲ್ಲ, ಹಣಕಾಸಿನ ಬಗ್ಗೆ ಚಿಂತನೆಗಳಾಗ್ಬೋದು. ಈ ಕುಟುಂಬದೊಟ್ಟಿಗಿನ ವ್ಯಾಜ್ಯಗಳ ಬರಬತ್ತಕ್ಕಂಥ ಸಾಧ್ಯತೆ ಇರುತ್ತೆ. ಕೆಲಸದಲ್ಲಿ ಒತ್ತಡಗಳು ಬರ್ತಕ್ಕಂಥದ್ದು ಜಾಸ್ತಿ ಆಗುತ್ತೆ. ಆರರ ಅಧಿಪತಿಯಿಂದಾಗ ತಾವು ಕೆಲಸದಲ್ಲಿ ಸ್ವಲ್ಪ ಒತ್ತಡ, ಹಲವಾರು ಕೆಲಸ ಜಾಸ್ತಿ ಆದರೂ ಕ ಅರ್ನಿಂಗ್ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಯಾರ್ಯಾರು ಮಿಥುನ ರಾಶಿ ಮಿಥುನ ಲಗ್ನದಲ್ಲಿದ್ದೀರೋ ಕೇವಲ ನೀವು ಮಾಡ್ತಕ್ಕಂಥ ಕೆಲಸ ಸುಬ್ರಹ್ಮಣ್ಯನ ಆರಾಧನೆಯನ್ನು ಮಾಡ್ಕೊಳ್ಳಿ, ಅಥವಾ ಸ್ನಾನ ಮಾಡ್ತಕ್ಕಂಥ ನೀರಿಗೆ ಗುಲಾಬಿ ದಳವನ್ನು ಹಾಕಿ ಸ್ನಾನ ಮಾಡಿ, ಅಥವಾ ರೋಸ್ ವಾಟರ್ ಹಾಕ್ಕೊಂಡು ಸ್ನಾನ ಮಾಡಿ, ಆಕ್ಟಿವೇಟ್ ಆಗಿಬಿಡುತ್ತೆ ಕುಜ. ಹಾಗೆ ನೋಡಿ, ಕಟಕ ರಾಶಿ ಕಟಕ ಲಗ್ನಕ್ಕೆ ಮ್ಯಾಕ್ಸಿಮಮ್ ನೀಚಭಂಗ ರಾಜಯೋಗ.
ಐದು ಮತ್ತು ಹತ್ತರ ಅಧಿಪತಿ ಯೋಗಾಧಿಪತಿ ಲಗ್ನದಲ್ಲಿದ್ದಾನೆ. ಲಕ್ಷ್ಮೀ ಮಂಗಳ ಯೋಗದ ಪ್ರಾಪ್ತಿ ಇರ್ತಕ್ಕಂಥದ್ದು. ಕಟಕ ರಾಶಿ ಕಟಕ ಲಗ್ನಕ್ಕೆ ತಮ್ಮ ಕೆಲಸಗಳು ಏನೇ ಸಮಸ್ಯೆ ಬಂದರೂ ಧೈರ್ಯಯುತವಾಗಿ ನಡೀತಕ್ಕಂಥದ್ದಿರುತ್ತೆ. ಲೇಸಿನೆಸ್ ಸ್ವಲ್ಪ ಕಾಡಬಹುದು, ಆದರೆ ನೀಚ ಸ್ಥಾನದಲ್ಲಿರೋದ್ರಿಂದ two hundred percent success rate ಜಾಸ್ತಿ ಸಿಗ್ತದೆ. ಕಟಕ ರಾಶಿ ಕಟಕ ಲಗ್ನದವರು ವ್ಯಥೆ ಪಡೋದು ಬೇಡ, ಖಂಡಿತವಾಗಿ ಶುಭ ಇದೆ. ಹಾಗೆ ಸಿಂಹರಾಶಿ ಸಿಂಹಲಗ್ನಕ್ಕೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಆರೋಗ್ಯದಲ್ಲಿ ಸಮಸ್ಯೆ ಬರ್ಬೋದು, ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರ್ಬೋದು. ಸ್ವಲ್ಪ ಜಾಗರೂಕರಾಗಿ ತೊಗರಿ ಬೇಳೆಯನ್ನು ದಾನ ಮಾಡಿ. ಹಾಗೆ ಕನ್ಯಾ ರಾಶಿ ಕನ್ಯಾ ಲಗ್ನಕ್ಕೆ ನೋಡೋಣ. ತೃತೀಯಾಧಿಪತಿ ಅಷ್ಟಮಾಧಿಪತಿ ಏಕಾದಶ ಭಾವದಲ್ಲಿ ಒಮ್ಮೊಮ್ಮೆ ಅತಿಯಾದಂಥ ಲಾಭವನ್ನು ಕೊಡ್ತಕ್ಕಂಥದ್ದು, ನಿಗೂಢವಾಗಿರ್ತಕ್ಕಂಥ ಲಾಭ. ಆ ಲಾಭ ನೀಚನಲ್ಲಿದ್ದಾನೆ, ಸ್ವಲ್ಪ ಕಡಿಮೆ ಆಗ್ಬೋದು. ಇದೊಂದು ರೀತಿಯಾಗಿ ಬೆನಿಫಿಟ್ ಜಾಸ್ತಿ ಇದೆ ಕನ ಕನ್ಯಾ ರಾಶಿ ಕನ್ಯಾ ಲಗ್ನದವ್ರಿಗೆ. ನಿಮ್ಮ ದಶಾಭುಕ್ತಿಗಳಲ್ಲಿ ಕ ವೃಶ್ಚಿಕರ ಕ ಕುಜನೇ ನಡೀತಾ ಇದೆ ಅಂದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಕನ್ಯಾ ರಾಶಿಗೂ ಸಿಗುತ್ತೆ. ಹಾಗೆ ತುಲಾರಾಶಿ ತುಲಾ ಲಗ್ನಕ್ಕೆ ಫಿಫ್ಟಿ ಪರ್ಸೆಂಟೇಜ್ ಆಫ್ ಏನು ನೀಚಭಂಗ ರಾಜಯೋಗ. ಸಪ್ತಮಾಧಿಪತಿ ಆಗಿರ್ತಕ್ಕಂಥದ್ದು ಒಂಬತ್ತರ ಸ್ಥಾನದಲ್ಲಿ ನೀಚನಾಗಿ ಹತ್ತರ ಸ್ಥಾನ ಹತ್ತರ ಸ್ಥಾನದಲ್ಲಿ ನೀಚನಾಗಿದ್ದಾಗ ಕೆಲಸ ಕಾರ್ಯಗಳು ಸ್ಥಗಿತವಾದ ನಂತರ ಎರಡು ಮತ್ತು ಏಳರ ಅಧಿಪತಿ ತುಲಾರಾಶಿಗೆ, ಎರಡು ಒಂದು ಧನಸ್ಥಾನದಲ್ಲಿ ಕೊರತೆ ಉಂಟಾಗಿದ ನಂತರ ನಿಮ್ಮ ಅಭಿವೃದ್ಧಿ ಬರ್ತಕ್ಕಂಥದ್ದು ಇರುತ್ತೆ. ವ್ಯಾಪಾರದಲ್ಲೂ ಅಷ್ಟೇ ಹಲವಾರು ಪ್ರಯತ್ನಗಳನ್ನು ಮಾಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಖಂಡಿತವಾಗಿ ಯಾರ್ಯಾರು ತುಲಾರಾಶಿ ತುಲಾಲಗ್ನದವ್ರಿಗೆ the best time, ಸರಿಯಾಗಿ ಅರ್ನ್ ಮಾಡ್ಕೊಳ್ಳಿ. ನಿಮಗೆ ನೀಚಭಂಗ ರಾಜಯೋಗದ ಪರಿಣಾಮವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತಕ್ಕಂಥದ್ದು ಇರುತ್ತೆ. ಯಶಸ್ಸು ಕೀರ್ತಿ ಪ್ರತಿಷ್ಠೆ ದೊರೆತಕ್ಕಂಥದ್ದು ಇರುತ್ತೆ. ಸಾರ್ವಜನಿಕವಾಗಿರ್ತಕ್ಕಂಥ ಉತ್ತಮ ಬಾಂಧವ್ಯತೆ ಜಾಸ್ತಿ ಆಗ್ತಕ್ಕಂಥದ್ದು ಬರುತ್ತೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ ಅಂತ ನೋಡಿದ್ವಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನ ಅಂತ ನೋಡಿದಾಗ ನೋಡಿ, ಅಲ್ಲಿ ನಿಮಗೆ ಅಷ್ಟಮ ಸ್ಥಾನದಲ್ಲಿ ಕುಜ ಇದ್ದ, ಅನ್ನೋನಾಗಿ ಶತ್ರುಗಳಿಂದ ಬಾಧೆ ಇತ್ತು, ಉಪಶಮನ ಆಗ್ತದೆ. ಒಂಬತ್ತರ ಸ್ಥಾನ ಭಾಗ್ಯಸ್ಥಾನ, ಕಡಿಮೆ ಆದರೂ ಫಲ ಶುಭ ಇರ್ತದೆ, ತಲೆ ಕೆಡಿಸ್ಕೋಬೇಡಿ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನಕ್ಕೆ ಸ್ವಲ್ಪ ಕೆಲಸದಲ್ಲಿ ಮಂದಗತಿ ಅಥವಾ ನಿರಾಸಕ್ತಿ ಬರಬಹುದು, ಬಿಟ್ಟರೆ ಬೇರೆ ಏನೂ ಆಗೋದಿಲ್ಲ. ಸಾಧ್ಯವಾದಷ್ಟು ಕೂಡ ನೀವು ಓಂ ಅಮ್ಮಂಗಾರಕಾಯ ನಮಃ ಮಂತ್ರಗಳನ್ನು ಹೇಳಿ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಅದೇ ರೀತಿಯಾಗಿ ಧನುರಾಶಿ ಧನುಲಗ್ನಕ್ಕೆ ಹೋಗೋಣ. ಐದು ಮತ್ತು ಹನ್ನೆರಡರ ಅಧಿಪತಿ ಎಂಟರಲ್ಲಿದ್ದಾನೆ. ಹಣಕಾಸಿನ ಬಗ್ಗೆ ಎಚ್ಚರ, ಸ್ನೇಹಿತರು ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ, ಸಂಗಾತಿಯಿಂದ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಬರ್ತದೆ, ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು, ಎಚ್ಚರಿಕೆ ಇರಬೇಕಾಗತ್ತೆ. ಹಾಗೆ ಮಕರ ರಾಶಿ ಮಕರ ಲಗ್ನಕ್ಕೆ ನಿಜವಾಗ್ಲೂ the golden time ಅಂತಲೇ ಕರಿಬೋದು. ಹೇಗೆ ನೀಚತ್ವದಲ್ಲಿದ್ದಾನೆ ಸಪ್ತಮ ಸ್ಥಾನದಲ್ಲಿ, ಇದು ಒಂದು ರೀತಿಯಾಗಿ ನಿಮಗೆ ಶುಭ ಕಾರ್ಯಗಳಿಗೆ ಯಶಸ್ಸನ್ನು ತಂದುಕೊಡುತ್ತೆ, ವ್ಯಾಪಾರ ವೃದ್ಧಿಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ನೀವು ತುಂಬ ಒಂದು ದುಡುಕಿ ನಿರ್ಧಾರಗಳ ತೊಳೋದು ಕಡಿಮೆ ಆಗ್ತಕ್ಕಂಥದ್ದು ಇರುತ್ತೆ. ಯಾಕೆಂದರೆ ಚತುರ್ಥಾಧಿಪತಿ ಅಂತ ನೋಡಿದ್ವಿ, ಮ್ಯಾಕ್ಸಿಮಮ್ the best time ನಿಮಗೆ ನೀಚಭಂಗ ರಾಜಯೋಗ ಖಂಡಿತ. ಯಾಕೆಂದರೆ ಮಕರ ಲಗ್ನಕ್ಕೆ ಉಚ್ಚ ಸ್ಥಾನದಲ್ಲಿರ್ತಕ್ಕಂಥದ್ದು ಕುಜ, ನೇರ ದೃಷ್ಟಿ ನಿಮಗೆ ಬ್ಯೂಟಿಫುಲ್ ಟೈಮ್ ಪ್ರಾರಂಭ.
ಅದೇ ರೀತಿಯಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ನೋಡೋದಾದರೆ, ಕುಂಭರಾಶಿ ಕುಂಭಲಗ್ನಕ್ಕೆ ತೃತೀಯಾಧಿಪತಿಯಾಗಿ ಒಂಬತ್ತರಾಧಿಪತಿಯಾಗಿರ್ತಕ್ಕಂಥ ಕುಜ ನಿಮಗೆ ಆರರ ಸ್ಥಾನ ಕೆಲಸದಲ್ಲಿ ವಿಳಂಬತೆ ಅಂತ ನೋಡಿದ್ವಿ. ಹಲವಾರು ಪ್ರಯತ್ನ ಮಾಡಿದ್ವಿ, ಏನೋ ನನ್ನ ಕೆಲಸದಲ್ಲಿ ಬದಲಾವಣೆ ಬರ್ತದೆ ಅಂತ ಅಂದ್ಕೊಂಡ್ವಿ, ಅಲ್ಲಿ ಸ್ವಲ್ಪ ವಿಳಂಬತೆ ತೋರಿಸ್ತದೆ, ಸ್ವಲ್ಪ ಹೆಚ್ಚು ಶ್ರಮವನ್ನು ಹಾಕಿರ್ತಕ್ಕಂಥ ಅನಿವಾರ್ಯತೆ ಬೇಕೇ ಬೇಕಾಗುತ್ತೆ. ಅದೇ ರೀತಿಯಾಗಿ ಕೊನೆಯದಾಗಿ ಮೀನರಾಶಿ ಮೀನಲಗ್ನಕ್ಕೆ ನಿಮ್ಮ ದಶಾಭುಕ್ತಿಗಳಲ್ಲಿ ಕುಜನಿದ್ದಾನೆ. ಎರಡು ಮತ್ತು ಒಂಬತ್ತರ ಅಧಿಪತಿ ಪಂಚಮ ಸ್ಥಾನದಲ್ಲಿದೆ. ಲೇಸಿನೆಸ್ ಕಾಡುತ್ತೆ. ಟ್ರೇಡಿಂಗಲ್ಲಿದ್ದೀರಾ, ಸ್ವಲ್ಪ ಹಣಕಾಸಿನಲ್ಲಿ ಫ್ಲಕ್ಚುಯೇಟಿಂಗ್ ಆಗ್ತದೆ. ಸುಳ್ಳು ಹೇಳ್ತಕ್ಕಂಥ ಅನಿವಾರ್ಯತೆಗಳು ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ. ಪ್ರೀತಿಯಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ಹಾಗೆ ಆರೋಗ್ಯದಲ್ಲಿ ಸ್ವಲ್ಪ ವ್ಯತ್ಯಾಸಗಳು ಕಾಣ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಆದರೆ ಅಂಥ ಮೇಜರಾಗಿ ಪರಿಣಾಮ ಬೀರ್ತಕ್ಕಂಥದ್ದು ಈ ಮೀನರಾಶಿ ಮೀನಲಗ್ನಕ್ಕಿಲ್ಲ, ಸಾಧಾರಣವಾಗಿರ್ತಕ್ಕಂಥ ಫಲ. ನೋಡಿ, ನಾನೀಗ ಹೇಳ್ದಾಗೆ ನಾಲ್ಕು ರಾಶಿಗಳು ಪ್ರಮುಖವಾಗಿ ನಾನು ಹೇಳ್ದಾಗೆ ಕಟಕ ರಾಶಿ, ತುಲಾ, ಮಕರ, ಮೇಷ ಇವೆಲ್ಲ ಕೂಡ ನಿಮಗೆ ನೀಚಭಂಗ ರಾಜಯೋಗನ ತರುತ್ತೆ. ಮಿಕ್ಕಿದವರು ಯಾರು ನನಗೆ ಸರಳವಾಗಿರ್ತಕ್ಕಂಥ ಪರಿಹಾರ ಹೇಳಿದ್ದೇನೆ. ತೊಗರಿ ಬೇಳೆ ದಾನ ಕೊಡ್ತಕ್ಕಂಥದ್ದು, ಹನುಮಾನ್ ಚಾಲೀಸವನ್ನು ಪಠನೆ ಮಾಡ್ತಕ್ಕಂಥದ್ದು, ಈ ಒಂದು ಎರಡು ತಿಂಗಳ ಕಾಲ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.